ನನ್ನ ಹೆಸರು ಸಾತ್ವಿಕಾ ಆರ್. ಪಿ., ವೀರಮಂಗಳ, ಪುತ್ತೂರು. ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ನಂದಿನಿಯ ಕಟಿಯಲ್ಲಿ ಆನಂದ ಕಟೀಲಿನಲಿ, ನದಿ ನಂದಿನಿಯ ಕಟಿಯಲ್ಲಿ ಆನಂದ ಕಟೀಲಿನಲಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ. ದುರ್ಗಮ ದಾನವ ದಮನಕ್ಕೆ ದುರ್ಗೆ ಬಂದಳು ಅವತರಿಸಿ, ದುರ್ಗಮ ದಾನವ ದಮನಕ್ಕೆ ದುರ್ಗೆ ಬಂದಳು ಅವತರಿಸಿ, ಕಲಕಲನಾದದಿ ಜಳ ಜಳ ಹರಿಯುವ ಜಲದಲ್ಲಿ ನೆಲೆಸಿಹ ಭ್ರಮರಾಂಬೆ, ಜಲದಲ್ಲಿ ನೆಲೆಸಿಹ ಭ್ರಮರಾಂಬೆ. ದುರ್ಗಮ ದಾನವ ದಮನಕ್ಕೆ ದುರ್ಗೆ ಬಂದಳು ಅವತರಿಸಿ, ದುರ್ಗಮ ದಾನವ ದಮನಕ್ಕೆ ದುರ್ಗೆ ಬಂದಳು ಅವತರಿಸಿ, ಕಲಕಲನಾದದಿ ಜಳ ಜಳ ಹರಿಯುವ ಜಲದಲ್ಲಿ ನೆಲೆಸಿಹ ಭ್ರಮರಾಂಬೆ, ಜಲದಲ್ಲಿ ನೆಲೆಸಿಹ ಭ್ರಮರಾಂಬೆ. ದುಷ್ಟರ ತರಿಯಲು ಭಕ್ತರ ಕಾಯಲು ದುರ್ಗದಂತೆ ತಾನೆದ್ದವಳು, ದುರ್ಗದಂತೆ ತಾನೆದ್ದವಳು, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ. ಸ್ವರ್ಗವ ಗೆಲಿದ ರಕ್ಕಸನ ಸೊಕ್ಕನು ಮುರಿದಳು ತಾ ಬಂದು, ಸ್ವರ್ಗವ ಗೆಲಿದ ರಕ್ಕಸನ ಸೊಕ್ಕನು ಮುರಿದಳು ತಾ ಬಂದು, ದಳದಳ ಬಿರಿಯುವ ಪರಿಮಳ ಸುರಿಯುವ ಅರಳಲಿ ಕುಳಿತಿಹ ಭ್ರಮರಾಂಬೆ, ಅರಳಲಿ ಕುಳಿತಿಹ ಭ್ರಮರಾಂಬೆ. ಸ್ವರ್ಗವ ಗೆಲಿದ ರಕ್ಕಸನ ಸೊಕ್ಕನು ಮುರಿದಳು ತಾ ಬಂದು, ದಳದಳ ಬಿರಿಯುವ ಪರಿಮಳ ಸುರಿಯುವ ಅರಳಲಿ ಕುಳಿತಿಹ ಭ್ರಮರಾಂಬೆ, ಅರಳಲಿ ಕುಳಿತಿಹ ಭ್ರಮರಾಂಬೆ. ಷಟ್ಪದಿ ರೂಪದಿ ಕಚ್ಚುತ ಕೊಂದಳು ದುಷ್ಟ ಅರುಣನ ಭ್ರಮರಾಂಬೆ, ದುಷ್ಟ ಅರುಣನ ಭ್ರಮರಾಂಬೆ. ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ.
ನಂದಿನಿಯ ಕಟಿಯಲ್ಲಿ ಆನಂದ ಕಟೀಲಿನಲಿ, ನದಿ ನಂದಿನಿಯ ಕಟಿಯಲ್ಲಿ ಆನಂದ ಕಟೀಲಿನಲಿ. ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ. ನಂದಿನಿಯ ಕಟಿಯಲ್ಲಿ ಆನಂದ ಕಟೀಲಿನಲಿ, ನದಿ ನಂದಿನಿಯ ಕಟಿಯಲ್ಲಿ ಆನಂದ ಕಟೀಲಿನಲಿ. ಧನ್ಯವಾದಗಳು.